25 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕನ್ನೋ ಒಂದು ಡಿಮ್ಯಾಂಡ್ ಇತ್ತು ಸರ್.
ಹೆಚ್ಚಿನ ಪರಿಹಾರ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಕೇಳಿಬಂದಿದೆ.
ಹೆಚ್ಚಿನ ಪರಿಹಾರ ಕೊಡ್ಬೇಕನ್ನೋ ಒಂದು, ಅದಕ್ಕೇನೋ ಪ್ರಯತ್ನ ಮಾಡ್ತಾರೆ.
ಈಗಾಗಲೇ ಜನರಲ್ಲಿ 5 ಲಕ್ಷ ರೂಪಾಯಿ ಅನೌನ್ಸ್ ಮಾಡೋದು, ಅದು ಸ್ಪೆಷಲ್ ಕೇಸ್ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು 10 ಲಕ್ಷ ಅನೌನ್ಸ್ ಮಾಡಿದ್ದಾರೆ. ಅವ್ರ ಗಮನಕ್ಕೆ ತರ್ತೀವಿ. ನೀವೇನು ಹೇಳಿದಿರಲ್ಲ, ಗಮನಕ್ಕೆ ತರ್ತೀವಿ.
ಸರ್, ಈಗ ಉಣಕಲ್ಲಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆದ ಇವ್ರಿಗೆ ಕುಟುಂಬಕ್ಕೆ ಎಷ್ಟು ಕೊಟ್ಟಿದೆ?
ಅವರೆಲ್ಲರಿಗೂ ಕೂಡ ಪರಿಹಾರ ಘೋಷಣೆ ಆಗಿ ಈಗಾಗಲೇ ಎಲ್ಲ ಅಕೌಂಟಲ್ಲಿ ಕೂಡ ದುಡ್ಡು ಹೋಗಿದೆ ಆಲ್ರೆಡಿ.
ಎಷ್ಟಾಗಿದೆ? ಎಷ್ಟು
ಟೋಟಲ್ ಎಲ್ಲ ಕಂಪ್ಲೀಟ್ 8 ಜನಕ್ಕೆ ಸಂಪೂರ್ಣವಾಗಿ ಸುಮಾರು 40 ಲಕ್ಷ ರೂಪಾಯಿ ಏನು ಬರಬೇಕಾಯಿತು. ಈಗಾಗಲೇ ಅವರ ಎಲ್ಲ DBT ಮೂಲಕ ಅದನ್ನು ಆಲ್ರೆಡಿ ಕಳಿಸಿದ್ದೀವಿ.
ಹೆಂಗೆ ಏನು ಮಾಡಿ
ಸೊ ಇವತ್ತು ಏನು ಪೆಂಡಿಂಗ್ ಇತ್ತು, 10 ಲಕ್ಷ ಇವತ್ತು ನಾನು
ಅಷ್ಟೇ ಇಲ್ಲ, ಅವ್ರಿಗೆ ಅಕೌಂಟಿಗೆ ಜಮಾ ಆಗಿದೆ ಸರ್ ಅದು?
ಜಮಾ ಆಗಿದೆ.
ಯಾಕೆ ನಮಗೆ ಪರಿಹಾರ ಬಂದಿಲ್ಲ ಅಂತ ಹೇಳ್ತಿದ್ರು.
ಇಲ್ಲ ಇಲ್ಲ, ಬಂದಾಗಿದೆ. ಇವತ್ತು ಚೆಕ್ ಮಾಡ್ಕೋಬೋದು ನೀವು. 8 ಜನಕ್ಕೆ ಪರಿಹಾರ ಈಗಾಗಲೇ DC ಅವರು ಕೂಡ ಅದನ್ನು ಮಾಹಿತಿ ತಗೊಂಡಿದ್ದಾರೆ.
ಸರ್, ಅಲ್ಲಿ ಆ್ಯಕ್ಷನ್, ಯಾಕಂದ್ರೆ ಅಲ್ಲಿ ಕೆಲವು ಸಿಲಿಂಡರ್ ಏನಿದೆ ಏಜೆನ್ಸಿಗಳಿದ್ದಾವೆ, ಅವ್ರ ಮೇಲೆ ಏನಾದ್ರು ಆ್ಯಕ್ಷನ್ ಆಗಿದೆ?
ಪ್ರಕಾಶ್ ಹಿಂದ್ ಬರೋ ಸರ್, ಪೆನ್ ಸರ್.
ಇದ್ರ ಬಗ್ಗೆ ಬಹುಶಃ ತನಿಖೆ ಆಗಿರ್ಬೋದು ಅಂತ ಕಾಣುತ್ತೆ. ನಾನು FIR ಆಗಿದೆ ಅಂತ.
ಎನ್ಕ್ವೈರಿ ಎನ್ಕ್ವೈರಿ ಆಗಿದೆ.
ನಮ್ಮ ಇಂತಹ ಘಟನೆಗಳು ಆಗಬಾರ್ದು ಮತ್ತು ಯಾವುದು ಕೂಡ ಪರ್ಮಿಷನ್ ಇಲ್ಲದೆ ಇಟ್ಕೊಳ್ಳೋಕೆ ಮತ್ತು ಇಂಥ ಘಟನೆಗಳು ಆಗಬಾರ್ದು ಅಂತ ಆಗಲೇ ಒಂದು ಸಂದೇಶ ಕೂಡ ಹೋಗಿದೆ. ಅದರಿಂದ ನಮ್ಮ ಅಡ್ಮಿನಿಸ್ಟ್ರೇಷನ್ DC ಮೂಲಕ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮೂಲಕ ನಾವು ಕೂಡ ಅವ್ರಿಗೆ ಡೈರೆಕ್ಷನ್ ಕೊಡ್ತೀವಿ.
ಲೋಗೋ ಕಾಮನ್ ಹೈಲೈಟ್ ಚಂದ ಕಾಣ್ತಂಗೆ ಕಾಣ್ತದೆ.
ಯಾವುದೇ ಅದು ಇದಿರ್ಬೋದು ಅಥವಾ ಪಟಾಕಿಗಳಿರ್ಬೋದು ಅಥವಾ ಬೇರೆ ಏನಾದರೂ ಸ್ಟೋರ್ ಮಾಡೋಂತಹದ್ದು, ಅದು ಬಹಳಷ್ಟು ಕಷ್ಟ ಇಂಥದ್ದಲ್ಲಿ ಬ್ಲಾಸ್ಟ್ ಆಗೋದಂತ.
ನಡೀತೈತೆ ಹೋರಪ್ಪ.
ಅದರಿಂದ ಇದಕ್ಕೆಲ್ಲ ಕಡಿವಾಣ ಹಾಕಲಿಕ್ಕೆ ನಾವು ತಮ್ಮ ಮೂಲಕ ಯಾರು ಪರ್ಮಿಷನ್ ಇಲ್ಲದೆ ಎಲ್ಲಿ ಇಡಬೇಕು ಅಲ್ಲ ಅಂಥ ಕಡೆ ಮಾತ್ರ ಇಡಬೇಕು. ಅಂಥವ್ರ ಮೇಲೆ ನಾವು ಒಂದು ವೇಳೆ ಅದನ್ನು ಮೀರಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕಂತ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀವಿ.